ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢರ ಕ್ಷೇತ್ರಾಧಿದೇವತೆ ಶಿವಯೋಗಿತ್ರಯರ ಶ್ರೀಚರಣಕ್ಕನಂತ ನಮಸ್ಕಾರಗಳನ್ನು ಸಮರ್ಪಿಸಿ, ಅಂಬಾ ಪರಮೇಶ್ವರಿಗೆ ಕೂಡ ಅನಂತ ನಮಸ್ಕಾರಗಳನ್ನು ಸಮರ್ಪಿಸಿ, ಬ್ರಹ್ಮವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಅಲಂಕೃತರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ವಿಶ್ವಕುಟುಂಬಿ ಪಂಚಮಠಾಧೀಶ ಗುರು ಸಾರ್ವಭೌಮ ನಡೆದಾಡುವ ಮಾತನಾಡುವ ದೇವರೆಂದು ಪ್ರಖ್ಯಾತವನ್ನು ಹೊಂದಿರತಕ್ಕಂಥ ಜಗದ್ಗುರು ಸದ್ಗುರು ಡಾಕ್ಟರ್ ಭಾರತಿ ಅಪ್ಪನವರ ಶ್ರೀ ಚರಣಕ್ಕನಂತ ನಮಸ್ಕಾರಗಳನ್ನು ಸಮರ್ಪಿಸಿ, ಬ್ರಹ್ಮವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ಮಹಾಮಹಾತ್ಮರ ಶ್ರೀಚರಣಕ್ಕನಂತ ನಮಸ್ಕಾರಗಳನ್ನು ಸಮರ್ಪಿಸಿ, ತಮ್ಮೆಲ್ಲರ ಸದ್ಬುದ್ಧಿಗೆ ಸಾಕ್ಷಿಯಾಗಿ ಬೆಳಗತಕ್ಕಂಥ ಪರಮಾತ್ಮನಿಗೆ ಕೂಡ ನಾನು ನಮಿಸಿ ಈ ಕಾರ್ಯದಲ್ಲಿ ಪ್ರವೇಶವಾಗೋಣ. ಇವತ್ತಿನ ದಿನ ಅಧಿಕರಣವಾಗಿರಿಸಿಕೊಂಡಿರ್ತಕ್ಕಂಥ ವಿಷಯ ಶ್ರೀಮನ್ ನಿಜಗುಣ ಶಿವಯೋಗಿಗಳಿಂದ ವಿರಚಿತವಾಗಿರ್ತಕ್ಕಂಥ ಕೈವಲ್ಯ ಪದ್ಧತಿಯ ನೀತಿ ಕ್ರಿಯಾಚಾರ್ಯ ಸ್ಥಳದಲ್ಲಿ ಬರ್ತಕ್ಕಂಥ ಒಂದು ಪದ್ಯ, ಅದರ ವಾಕ್ಯವನ್ನು ಆಧಾರವಾಗಿರಿಸಿಕೊಂಡು ಪೂಜ್ಯರು ತಮ್ಮೆಲ್ಲರಿಗೆ ತಿಳಿಸ್ತಾ ಬರುವಂಥವರಾರು. ಸುಧಾರಸ ಧಾರೆ ಯಾವುದು? ಇದು ಪ್ರಶ್ನೆ. ಇದು ಸುಧಾರಸ ಧಾರೆ ಯಾವುದು? ಸುಧಾ ಅಂದರೆ ಅಮೃತ, ಅಮೃತ ಸದೃಶ್ಯವಾಗಿರ್ತಕ್ಕಂಥ ಧಾರೆ ಯಾವುದು ಅಂದರೆ ಏಕಾನ ಅಂದರೆ ಧಾರಾಕಾರವಾಗಿ ಕೊಡುವುದಕ್ಕೆ ಧಾರೆ ಅಂತ ಕರೀತಾರಲ್ಲ, ಅಮೃತ ಸದೃಶ್ಯವಾಗಿರ್ತಕ್ಕಂಥ ಯಾವುದು ಅಂತ ಹೇಳಿ ಪ್ರಶ್ನೆಯನ್ನು ಮಾಡಿದಾಗ ಅದಕ್ಕೆ ಉತ್ತರವನ್ನು ಕೊಡ್ತಾರೆ, ಮಿಗೆ ಮೃದು ವಚನ ಅಂತ ಹೇಳಿ. ಒಳ್ಳೆಯ ಮಾತುಗಳೇ ಅಮೃತ ಸದೃಶ್ಯವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಮನುಷ್ಯ ಮಾತಾಡಕತ್ತಿದ ಅಂತಂದರೆ ಈಗ ಅಂತಿರ್ತಾರೆ ನೋಡು, ಅವರ ಮಾತಿನಲ್ಲಿ ಎಂಥ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಅದ ರೀ. ಅವ್ರ ಮಾತನ್ನ ಕೇಳ್ತಾ ಹತ್ತಿದ್ರೆ ಹಂಗೆ ಕೇಳ್ತಾನೆ ಕೇಳ್ತಾನೆ ಕೇಳ್ತಾನೇ ಇರಬೇಕು ಅಂತ ಅನಿಸ್ತದ.
ಅವರ ಮಾತಿನಲ್ಲಿ ಶಕ್ತಿ ಇರ್ತದ, ಅವರ ಮಾತಿನಲ್ಲಿ ತತ್ವ ಇರ್ತದ, ಅವರ ಮಾತಿನಲ್ಲಿ ತಪಸ್ಸಿರ್ತದ, ಅವರ ಮಾತಿನಲ್ಲಿ ಅಚಲವಾಗಿರ್ತಕ್ಕಂಥ ಬ್ರಹ್ಮ ಸ್ವರೂಪತ್ವ ಇರ್ತದೆ. ಅವರ ಮಾತುಗಳನ್ನು ಕೇಳುವುದರಿಂದ ಅಮೃತ ಸುರಿತಿರ್ತದೆ. ಅದರಿಂದ ನಮ್ಮ ಜನ್ಮ ಮರಣ ಅನ್ನತಕ್ಕಂಥ ಭವಚಕ್ರದಿಂದ ದೂರ ಆಗತಕ್ಕಂಥ ಶಕ್ತಿ ಆ ಮಾತಿನಲ್ಲಿ ಇರ್ತದ. ಅದಕ್ಕೆ ಗುರುವಿನ ವಚನದಲ್ಲಿ ಅಂಥ ಶಕ್ತಿ ಇದೆ. ಶ್ರೀ ಗುರು ವಚನದಿಂದ ಅಧಿಕ ಸುದೆ ಉಂಟೆ ಅಂತಲೂ ಹೇಳ್ಕೊಂಬಂದ್ರು. ಆ ಮಾತಿನಲ್ಲಿ ಎಂಥ ಶಕ್ತಿ ಇರ್ತದ ಅಂತ ಕೇಳಿದ್ರೆ ನಮ್ಮನ್ನ ಉದ್ಧಾರ ಮಾಡತಕ್ಕಂಥ ಶಕ್ತಿ ಆ ಮಾತಿನಲ್ಲಿ ಇರ್ತದ. ಅದಕ್ಕೆ ಮಾತುಗಳ ಹೆಂಗಿರ್ಬೇಕು? ಅದಕ್ಕೆ ಅನ್ನಬಸವನವ್ರು ಹೇಳಿದ್ರು, ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಸದು ವಿನಯವೇ ಸದಾಶಿವನ ಒಲಿಮೆಯಯ್ಯ, ಕೂಡಲ ಸಂಗಮ ದೇವ. ಮೃದು ವಚನವೇ ಸಕಲ ಜಪಂಗಳಯ್ಯ, ಒಳ್ಳೆ ವಿನಯವಾಗಿರ್ತಕ್ಕಂಥ ಮಾತುಗಳನ್ನು ಆಡುವುದರಿಂದ ಅದೇ ಜಪ ಅಂತ ಕರ್ಕೊಂಡು ಬಂದರು. ಮೃದು ವಚನವೇ ಸಕಲ ತಪಂಗಳಯ್ಯ, ಒಳ್ಳೆ ಮಾತುಗಳನ್ನು ಆಡ್ತಾ ಆಡ್ತಾ ಹೋಗುವುದರಿಂದ ಅದರಲ್ಲಿ ತಪಸ್ಸದ, ಅದರಲ್ಲಿ ಶಕ್ತಿ ಅದ, ಅದರಲ್ಲಿ ಪರಮಾತ್ಮ ತುಂಬಿಕೊಂಡಾನ ಅಂಥೇಳಿ ವಾಣಿಯಿಂದ ಅಮೃತ ಸುರಿತದನ್ನುವಂಥ ಮಾತನ್ನೇ ಹೇಳ್ಕೊಂಬಂದ್ರು. ವಾಣಿಯಲ್ಲಿ ಎಂಥ ಶಕ್ತಿ ಇರ್ತದ, ಆ ವಾಣಿಯನ್ನು ಅರ್ಥ ಮಾಡಿಕೊಂಡ್ರೆ ಎಂಥ ಜನ್ಮ ಮರಣದಿಂದ ನಮ್ಮನ್ನು ಬಿಡುಗಡೆ ಆಗತಕ್ಕಂಥ ದಾರಿ ನಮಗೆ ತೋರುವಂಥದ್ದಾಗ್ತದ. ದೊಡ್ಡ ಶ್ರೀಮಂತ ಒಂದು ಗಿಳಿಯನ್ನ ಸಾಕಿದ. ಆ ಗಿಳಿಯನ್ನ ಪಂಜರದೊಳಗಡೆ ಇಟ್ಟಿದ್ದ. ಅಲ್ಲೊಬ್ಬ ದಿನನಿತ್ಯ ಬೆಳಿಗ್ಗೆ ಹಿಟ್ಟಿಗೆ ಬರ್ತಿದ್ದ ಆ ಮನುಷ್ಯ. ಬಂದಕ್ಲ ಅವ್ರ ಮನೆಯೊಳಗೊಬ್ಬ ಅಜ್ಜಿ ಇದ್ಲು. ಆ ಊರಾಗೊಬ್ರು ಮಹಾತ್ಮರು ನಿತ್ಯಶಾಸ್ತ್ರ ಹೇಳ್ತಿದ್ರು. ಅದನ್ನು ಕೇಳಾಕಿ ಈ ಮನುಷ್ಯ ಹೋಗ್ತಿದ್ದ. ಅಜ್ಜಿಗೆ ತಿರ್ಗಾಡಕ್ಕೆ ಬರ್ತಿದ್ದಿಲ್ಲ. ಬೆಳಿಗ್ಗೆ ಬಂದ ಕೂಡಲೇ ಕೇಳ್ತಿದ್ಲಕ್ಕಿ, ನಿನ್ನೆ ಸ್ವಾಮಿಗಳು ಏನು ಹೇಳಿದ್ರಪ್ಪ ಅಂತ ಕೇಳ್ತಿದ್ಲು. ನಿನ್ನೆ ಹೇಳತಕ್ಕಂಥ ವಾಕ್ಯಗಳನ್ನು ಆ ಮನುಷ್ಯ ಆ ತಾಯಿಗೆ ಹೇಳ್ಕೊಂತ ಕೂಡ್ತಿದ್ದ ಕೂಡ್ತಿದ್ದ. ಈ ವಾಣಿಗಳನ್ನು ಆ ಗಿಳಿಗೆಲ್ಲ ಅರ್ಥ ಆಗ್ತಿತ್ತು. ಒಂದಿನ ಗಿಳಿ ಕೇಳ್ತಂತ ಮನುಷ್ಯನನ್ನ, ನಿಮ್ಮ ಗುರುಗಳು ಏನನ್ನ ಉಪದೇಶ ಮಾಡ್ತಾರಪ್ಪ ಅಂತ ಕೇಳ್ತಂತ. ಅವಾಗ ಆ ಮನುಷ್ಯ ಹೇಳಿದ, ನಮ್ಮ ಗುರುಗಳು ಭವಬಂಧನದಿಂದ ಬಿಡುಗಡೆ ಹೊಂದತಕ್ಕಂಥ ವಾಕ್ಯಗಳನ್ನು ಉಪದೇಶ ಮಾಡ್ತಾರ ಅಂತ ಹೇಳಿದ ಆ ಮನುಷ್ಯ. ಅವಾಗ ಗಿಳಿ ಹೇಳ್ತದ, ಭವಬಂಧನದಿಂದ ಬಿಡುಗಡೆ ಹೊಂದತಕ್ಕಂಥ ಮಾತುಗಳನ್ನೇ ನಿನ್ನ ಗುರುಗಳು ಹೇಳ್ತಾರಂದ್ರೆ, ಈ ಪಂಜರದಿಂದ ಬಿಡುಗಡೆ ಹೊಂದಬೇಕಾದ್ರೆ ನನಗೂ ಏನಾದರೂ ಉಪಾಯ ಹೇಳ್ತಾರಣ ಕೇಳ್ಕೊಂಡು ಬಾ ಅಂತ ಗಿಳಿ.
ಇದೇನು ದೊಡ್ಡ ಮಹಾ, ನಾಳೆಗೆ ಹೋಗ್ತೀನಿ, ಇವತ್ತು ಸಾಯಂಕಾಲ ಹೋಗ್ತೀನಿ, ಗುರುಗಳನ್ನ ಕೇಳ್ಕೊಂಡು ಬರ್ತೀನಿ ಅಂತ ಮನುಷ್ಯ ಹೋದ. ಹೋಗಿ ಪ್ರವಚನ ಪ್ರಾರಂಭ ಆಗಿತ್ತು. ಕುಂತ್ಕೊಂಡ ಪ್ರವಚನ ಕೇಳಿದ. ಎಲ್ಲ ಭಕ್ತರು ನಮಸ್ಕಾರ ಮಾಡ್ತಿದ್ರು, ಹೋಗ್ತಿದ್ರು, ನಮಸ್ಕಾರ ಮಾಡ್ತಿದ್ರು, ಹೋಗ್ತಿದ್ರು. ಕೊನೆಗೆ ಈ ಮನುಷ್ಯ ಹೋದ. ಗಿಳಿ ಹೇಳಿತ್ತಲ್ಲ, ನಿಮ್ಮ ಗುರುಗಳು ಏನಾರು ಹೇಳ್ತಾನೆ ಕೇಳ್ಕೊಂಡು ಬಾ ಅಂತೇಳಿ ಹೋದ ಈ ಮನುಷ್ಯ. ಹೋಗಿ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿ ಗುರುಗಳನ್ನು ಪ್ರಶ್ನೆ ಮಾಡ್ತಾನೆ, ಯಪ್ಪ, ಒಂದು ಗಿಳಿ ಪಂಜರದಲ್ಲಿ ಕೂತ್ಕೊಂಡದ, ಎಲ್ಲ ಬಂಧನದಿಂದ ಬಿಡುಗಡೆ ಮಾಡತಕ್ಕಂಥ ಯೋಗ್ಯನಾಗಿರ್ತಕ್ಕಂಥ ಮಾತುಗಳನ್ನು ಗುರುಗಳು ಹೇಳ್ತಾರಂದಾಗೆ ಈ ಪಂಜರದೊಳಗೆ ಬಿಡುಗಡೆ ಹೊಂದತಕ್ಕಂಥ ಮಾತು ಏನಾದ್ರೂ ಹೇಳ್ತಾರೇನೋ ಅಂತ ನನಗೆ ಕೇಳ್ಕೊಂಬ ಅಂತ ಹೇಳಿದ ಗಿಳಿ ಅಂದ. ಅವಾಗ ಗುರುಗಳು ಈ ಮಾತನ್ನ ಕೇಳೋದೇ ತಡ ಕಣ್ಣು ಬೆಳ್ಳಗ ಮಾಡಿದ್ರು, ಕೈಯ ಕಾಲ ಶೆಡ್ಸಿದ್ರು, ಬಿದ್ದು ಬಿಟ್ರು. ಅವಾಗ ಮನುಷ್ಯ ಅಂದ, ಗುರುಗಳಿಗೆ ಏನಾಯ್ತು ಅಂತ ದಿಕ್ಕಾಪಾಲ ಓಡಾಕತ್ತಿದ. ಕೂಡಿದ ಮಂದೆಲ್ಲ ಹೋದ್ರು. ಹೋಗಿ ಗುರುಗಳ ಕಾಲ ಕೈಯ ತಿಕ್ಕಿದ್ರು, ವ್ಯವಸ್ಥೆ ಮಾಡಿದ್ರು ಗುರುಗಳು. ಆಮೇಲೆ ಎಚ್ಚರಾಗಿ ಕುಂತ್ರು. ಈ ಮನುಷ್ಯ ನನ್ನ ಏನಾರ ಮಾಡಿಗಿಡಾರಂತ ಓಡಿ ಮನೆಗೆ ಬಂದ. ಮತ್ತೆ ಯಥಾ ಪ್ರಕಾರ ಬೆಳಿಗ್ಗೆ ಮನೆಗೆ ಹೋದ. ಹೋದ ಗಿಳಿ ಕಾವಲ ಮಾಡ್ಕೊಂತ ಕುಂತಿತ್ತು. ಈ ಮನುಷ್ಯ ಯಾವಾಗ ಬರ್ತಾನೆ, ಏನ್ ಹೇಳ್ತಾನಂತ ಹೇಳಿ ಗಿಳಿ ಕಾವಲ ಮಾಡ್ಕೊಂತ ಕುಂತಿತ್ತು. ಈ ಮನುಷ್ಯ ಅಲ್ಲಿ ಹೋದ ಕುಲನ ಗಿಳಿ ಕೇಳಿತು, ನಿನ್ನ ಗುರುಗಳು ನನಗೇನಾರ ಹೇಳಿದ್ರೇನು ಅಂತ ಕೇಳಿತು. ಅವಾಗ ಈ ಮನುಷ್ಯ ಅಂತ, ನಾ ಹೋಗ ಮಾರಯ್ಯ, ನಿನ್ನ ಮಾತು ಕೇಳಿ ಗುರುಗಳನ್ನ ಕೇಳಕ್ ಹೋದ್ನಿ, ಗುರುಗಳು ಬಹಳ ವಿಚಿತ್ರ ಮಾಡಿದ್ರು ಅಂದ ಮನುಷ್ಯ. ಏನು ಮಾಡಿದ್ರು ಅಂತ ಕೇಳ್ತದ ಗಿಳಿ. ಏನು ಮಾಡ್ಲಿಲ್ಲ ಬಿಡ್ಲಿಲ್ಲ, ಕಣ್ಣು ಬೆಳಗ ಮಾಡಿದ್ರು, ಕೈಯ ಕಾಲ ಸಡ್ಸಿದ್ರು, ಅವ್ರು ಬಿದ್ದು ಬಿಟ್ರು, ಪ್ರಾಣ ಹೋದಂಗ ಅಂತ ಇಟ್ಟು ಹೇಳಿದ. ಆ ಗಿಳಿ ಅಂತೂ ನನಗೆ ಅರ್ಥ ಆಯ್ತು ಬಿಡು ಅಂತದ ಗಿಳಿ. ನೋಡು, ಮಾತಿನಿಂದಲಿಕ್ಕೂ ಮೌನದಿಂದನೂ ಕೂಡ ಆ ಗಿಳಿಗೆ ಅರ್ಥ ಆಯ್ತು ಗುರುಗಳು ಏನು ಮಾಡಿದ್ರು ಅಂತ ಹೇಳಿ. ಒಂದು ತಾಸು ಆಗಿತ್ತ ಆ ಮನುಷ್ಯ ಹೊಂಟೋದ. ಮಣಿ ಯಜಮಾನ ಬಂದ ಅದಕ್ಕೆ ಕಾಳು ಹಾಕ್ಬೇಕು, ಹಣ್ಣು ಹಾಕ್ಬೇಕು ಅಂತ ಹೇಳಿ ಮಣಿ ಯಜಮಾನ ಬರುವ ಅಟ್ಟರಲ್ಲಿ ಗಿಳಿ ಏನ್ ಮಾಡಿತ್ತು, ಕಣ್ಣೆಲ್ಲ ಬೆಳಗ ಮಾಡಿತ್ತು, ರೆಕ್ಕಿ ಅಡ್ಡ ಸೆಡ್ಸಿತ್ತು, ಅದು ಪ್ರಾಣ ಹೋದಂಗ ಬಿದ್ದು ಬಿಟ್ಟಿತ್ತು. ಆ ಮನುಷ್ಯ ಬಂದ, ಗಿಳಿ ಸತ್ತು ಬಿಟ್ಟೈತಲ್ಲ ಅನ್ಕೊಂತ ಗಿಳಿ ಪಂಜರ ತಗೊಂಡು ಹೊರಗಡೆ ಹೋದ. ನೋಡ್ತಾನೆ ಅದು ಎಲ್ಲ ಸತ್ತು ಹೋಗ್ಯದ ಅಂತ ಗಿಂಜ್ ಗಿಳಿಯನ್ನ ಪಂಜರದೊಳಗಿದ್ದ ಗಿಳಿಯನ್ನ ಹೊರಗೆ ತೆಗೆದ. ಹೊರಗೆ ತೆಗೆದು ಅದ್ರ ಮ್ಯಾಲ ಕೈ ಆಡ್ಸಿದ. ಪಾಪ ಎಂಥ ಚಲೋ ಇತ್ತಲ್ಲ, ಸತ್ತು ಹೋಗ್ಯದ ಅಂತ ಹಿಂಗ ಅನ್ಕೊಂತ ಕುಂತಿದ್ದ. ಗಿಳಿ ಪರ್ರ ಅಂತ ಹಾರಿ ಹೋಗ್ಬಿಡ್ತು.
ಅದಕ್ಕೆ ಅರ್ಥ ಆಗಿತ್ತು. ಏನು ಅಂತ ಕೇಳಿದ್ರೆ ಮೌನದ ಮಾತು ಅದಕ್ಕೆ ಅರ್ಥ ಆಗಿತ್ತು. ಪ್ರಾಣ ಹೋದಂಗ ಬಿದ್ದರೆ ನಾನು ಹೊರಗೆ ಹೋಗ್ತೀನಿ ಅಂತ ಹೆಂಗೆ ಗಿಳಿಗೆ ಅರ್ಥ ಆಗಿತ್ತು, ಮೌನದ ಮಾತುಗಳು ಕೂಡ ಅರ್ಥ ಆಗಿತ್ತು. ಹಾಗೆ ಮಹಾತ್ಮರ ಮಾತುಗಳನ್ನು ಅರ್ಥೈಸಿಕೊಂಡಾಗ ಮಾತ್ರ ಆ ಮಾತಿನಲ್ಲಿ ಅಮೃತ ಇರ್ತದೆ, ಆ ಮಾತಿನಲ್ಲಿ ಶಕ್ತಿ ಇರ್ತದೆ. ಆ ಮಾತನ್ನು ನಾವು ಕೇಳಿದಾಗ ಮಾತ್ರ ಸುಧಾರಸ ಧಾರೆ ಯಾವುದು ಮಿಗೆ ಮೃದು ವಚನ ಅಂದರೆ ಒಳ್ಳೆಯ ಮಾತುಗಳು. ಆ ಮಾತುಗಳು ಹೆಂಗಿರಬೇಕು ಅಂತ ಕೇಳಿದ್ರೆ ಕಠೋರವಾಗಿರಬಾರ್ದು, ಮಾತು ಸತ್ಯ ಇರಬೇಕು. ಸತ್ಯಂ ಬೃಹಾತ್ ಪ್ರಿಯಂ ಬೃಹಾತ್ ಅಂತ ಹೇಳ್ಕೊಂಬರ್ತಾರೆ. ಮಾತು ಸತ್ಯನೇ ಇರಬೇಕು, ಅದು ಪ್ರಿಯ ಇರಬೇಕು. ಅಪ್ರಿಯವಾಗಿರ್ತಕ್ಕಂಥ ಮಾತುಗಳನ್ನು ಆಡಬಾರ್ದು. ಯಾವ್ಯಾವ ಮಾತುಗಳನ್ನು ಆಡಿ ಆ ಮಾತುಗಳು ಇನ್ನೊಬ್ಬರ ಮನಸ್ಸಿಗೆ ನೋವಾಗದಿರ್ತಕ್ಕಂಥ ಮಾತುಗಳನ್ನು ಆಡಬಾರ್ದು ಅಂತಕ್ಕಂಥ ಮಾತನ್ನು ಶ್ರೀಮನ್ ನಿಜಗುಣ ಶ್ರೀಗಳು ಹೇಳ್ಕೊಂಬರುವಂಥವರಾಗಿದ್ದಾರೆ. ಅಂಥ ಸದ್ಬುದ್ಧಿಯನ್ನು ಸದ್ಗುರುನಾಥ ಸರ್ವರಿಗೆ ಕೊಟ್ಟು ದಯಪಾಲಿಸಲಿ ಅಂತ ಹೇಳ್ತಾ ನನ್ನ ವಾಗ್ರಪುಷ್ಪರು ಸದ್ಗುರು ಚರಣ ಕರ್ಪಿಸಿ ಮುಕ್ತ ಮಾಡುತ್ತೇನೆ. ಓಂ.